ಗ್ರಹಣ ಗ್ರಹಚಾರನ ಎಷ್ಟೋ ವರ್ಷಗಳಲ್ಲಿ ತುಂಬ ಭೀಕರವಾಗಿ ಒಮ್ಮೊಮ್ಮೆ ಬರೋ ಗ್ರಹಣಗಳು ನಮ್ಮ ಜೀವನದಲ್ಲಿ ಸಾಕಷ್ಟು ನಕಾರಾತ್ಮಕ ಪ್ರಭಾವ ಬೀರ್ಬಿಡುತ್ತಂತೆ. ಹೌದಾ? ಅಯ್ಯೋ, ನನ್ನ ರಾಶಿಗೆ ಬೇರೆ ಬರ್ತಾ ಇದೆ ಅಂತ ಹೇಳಿದ್ದಾರೆ, ನನಗಂತೂ ಸಿಕ್ಕಾಪಟ್ಟೆ ಭಯ ಆಗ್ತಾ ಇದೆಯಪ್ಪ. ಆದರೆ ಇದೆಲ್ಲ ಏನಿಲ್ಲ, ನಾವು ನೇರವಾಗೇ ಗ್ರಹಣವನ್ನು ನೋಡಬಹುದು, ಸೈನ್ಸ್ ಇದೆಲ್ಲ ಒಪ್ಪೋದೇ ಇಲ್ಲ ಅಂತ ಇನ್ನೊಂದು ಗುಂಪಿನವ್ರು ಹೇಳ್ತಾರೆ. ಯಾವುದನ್ನು ಫಾಲೋ ಮಾಡೋದು, ಯಾವುದನ್ನು ಬಿಡೋದು? ಆದರೆ ಇದೆಲ್ಲವನ್ನೂ ಮೀರಿರೋ ಇನ್ನೊಂದು ಅಂಶ ಇದೆ. ಅದು ಆಧ್ಯಾತ್ಮಿಕವಾಗಿ ನೀವು ಈ ಗ್ರಹಣದ ಸಮಯವನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಂಡಿದ್ದೇ ಆದರೆ ನಿಮ್ಮ ಶಕ್ತಿ ವಲಯದಲ್ಲಿ ಮಹತ್ತರವಾದ ಒಂದು ಇಂಪ್ರೂವ್ಮೆಂಟನ್ನು ನೋಡೋದ್ರ ಜೊತೆಯಲ್ಲಿ ಗ್ರಹಣದ Energy ಶಿಫ್ಟ್ನ ಸಂಪೂರ್ಣ ಲಾಭವನ್ನು ನೀವು ಪಡ್ಕೊಳ್ಬೋದಾಗಿದೆ. ಹೇಗೆ? ಇದರಿಂದ ನಿಜವಾಗ್ಲೂ ರಕ್ಷಣೆ ಬೇಕಾ ಅಥವಾ ಧೈರ್ಯವಾಗಿ ನಾವು ಇದನ್ನು ಎಕ್ಸ್ಪೀರಿಯನ್ಸ್ ಮಾಡಬಹುದಾ? ಬನ್ನಿ, ಈ ಎಲ್ಲವನ್ನು ಇವತ್ತಿನ ಗ್ರಹಣ ಗ್ರಹಚಾರನ ವಿಶೇಷವಾದ ಸಂಚಿಕೆಯಲ್ಲಿ ಅರ್ಥ ಮಾಡ್ಕೊಳ್ಳೋಣ. ನಮಸ್ಕಾರ ವೀಕ್ಷಕರೇ, ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಇವತ್ತು ರಾತ್ರಿ ಸುದೀರ್ಘವಾಗಿ ಗ್ರಹಣದ ಪ್ರಭಾವ ಭೂಮಿ ಮೇಲೆ ಬೀಳ್ತಾ ಇದೆ. ಅದರಲ್ಲೂ ಚಂದ್ರ ಕೆಂಪು ಕೆಂಪಗೆ ಕಾಣಿಸ್ತಾರಂತೆ ಅಂತೆಲ್ಲ ಸೈನ್ಸ್ ಆ್ಯಂಗಲಲ್ಲಿ ತುಂಬ ಎಕ್ಸೈಟಿಂಗ್ ಆಗಿರೋ ಫ್ಯಾಕ್ಟ್ಸ್ ಕೊಟ್ಟಿದ್ದಾರೆ. ಕೆಲವರೆಲ್ಲ ಇದು ಹೊರಗಡೆ ಹೋಗಿ ಅದರ ಪ್ರಭಾವ ನಮಗೆ ಬಿದ್ದರೆ ತುಂಬ ಕೆಟ್ಟದಾಗತ್ತೆ, ಅನಾರೋಗ್ಯ ಬರುತ್ತೆ ಅಂತೆಲ್ಲ ಹೇಳ್ತಾರೆ. ಇದು ಸೈನ್ಸ್ ಅವರಂತೂ ಅಯ್ಯೋ ಇದೆಲ್ಲ ಅಟರ್ ನಾನ್ಸೆನ್ಸ್, ಇದು ಇದೆಲ್ಲ ಏನೂ ಇಲ್ಲ, ನೀವು ಬೇಕಾದ್ರೆ ಟೆರೆಸ್ ಮೇಲೆ ಹೋಗಿ ನಿಂತ್ಕೊಂಡು ಅದನ್ನು ಆರಾಮವಾಗಿ ನೋಡಿ ಅಂತೆಲ್ಲ ಹೇಳ್ತಾರೆ. ಆದರೂ ನಮಗೆಲ್ಲೋ ಒಂದು ಕಡೆ ಪುರಾತನ ಸಮಯದಿಂದಲೂ ನಮ್ಮ ಪೂರ್ವಜರೆಲ್ಲ ಗ್ರಹಣ ಅಂದ ತಕ್ಷಣ ತುಳಸಿ ದರ್ಬೆ ಅದು ಇದು ಹಿಡ್ಕೊಂಡು ಓಡಾಡ್ತಾ ಇರೋದನ್ನು ನೋಡಿ ಧೈರ್ಯವಾಗಿ ಅದನ್ನು ಹಾಗೆ ಫೇಸ್ ಮಾಡೋದಕ್ಕೆ ನಮಗೆ ಏನೋ ಒಂಥರ ಅಂಜಿಕೆ ಅಥವಾ ಭಯ ಬರುತ್ತೆ ಅಲ್ವಾ? ಎಸ್, ಇದನ್ನು ನಮ್ಮ ನಮ್ಮ ನಂಬಿಕೆ ಪ್ರಕಾರ ನಾವು ಮಾಡಬಹುದು. ಆದರೆ as a therapist, as a healer, as an energy expert, ಈ ಗ್ರಹಣದ ಸಮಯದಲ್ಲಿ ಇರುವ ಒಂದು ಗೋಲ್ಡನ್ ಆಪರ್ಚುನಿಟಿ ಬಗ್ಗೆ ನಾನು ನಿಮಗೆ ಹೇಳಲೇಬೇಕು. ವೆಲ್, ಈ ಥರದ್ದೇ ನಂಬಿಕೆಗಳು ನಮ್ಮ ಪೂರ್ವಜರು ಯಾಕೆ ಫಾಲೋ ಮಾಡ್ಕೊಂಡು ಬರ್ತಾ ಇದ್ರು ಅದನ್ನು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೀನಿ. ಅದಾದ ಮೇಲೆ ನಿಮ್ಮ ಚಾಯ್ಸ್ ಪ್ರಕಾರ ನೀವು ಇದನ್ನು ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಆದರೆ Energy ಆಸ್ಪೆಕ್ಟಲ್ಲಿ ಖಂಡಿತ ಇದರ ಲಾಭನಂತೂ ಪಡ್ಕೊಳ್ಳೋದನ್ನು ಮಿಸ್ ಮಾಡ್ಕೊಳ್ಬೇಡಿ. ಮೊದಲನೇದಾಗಿ, ಈ ಒಂದು ಗ್ರಹಣ ನೇಚರಲ್ಲೇ ಸಂಭವಿಸ್ತಾ ಇರೋದಲ್ವಾ, ಆ್ಯಂಡ್ ನಾವು ಕೂಡ ನೇಚರ್ದು ಒಂದು ಭಾಗ. ಅಲ್ಲೆಲ್ಲೋ ಬೇರೆ ಗ್ರಹಣದಲ್ಲಿ ಬೇರೆ ಗ್ರಹದಲ್ಲಿ ಗ್ರಹಣ ನಡೀತಾ ಇದೆ ಅಂದರೆ ಬಿಡು, ನನಗೂ ಇದಕ್ಕೂ ಸಂಬಂಧ ಇಲ್ಲ, ಏನಾಗಬೇಕಾಗಿದೆ ಇವಾಗ ಅಂತ ಹೇಳಬಹುದು. ಆದರೆ since we are a part of nature, ನೇಚರ್ಲಿ ಏನೇ ಒಂದು ಫಿನಾಮಿನಾ ನಡೆದ್ರೂ ಅದು ಖಚಿತವಾಗಿ ನಮ್ಮ ಮೇಲೆ ಅದರ ಪ್ರಭಾವ ಬೀರೇ ಬೀರುತ್ತೆ. ಅದ್ರ ಪಾಡ್ಗದಾಗತ್ತೆ, ನನಗೆ ಏನೂ ಆಗಲ್ಲ ಅನ್ನೋ ಧೋರಣೆ ಖಂಡಿತವಾಗಿಯೂ ಸರಿಯಲ್ಲ. ಒಂದು ಅಮಾವಾಸ್ಯೆ, ಒಂದು ಹುಣ್ಣಿಮೆಯಲ್ಲೇ ಇಷ್ಟೊಂದು ಪ್ರಭಾವ ನಮ್ಮ ಮನಸ್ಸಿನ ಮೇಲೆ ಬೀರಬೇಕಾದ್ರೆ ಇನ್ನು ಗ್ರಹಣದಂತಹ ಫಿನಾಮಿನಾ ಖಂಡಿತವಾಗಿಯೂ ನಮ್ಮ Energy ಫೀಲ್ಡ್ ಮೇಲೆ ಅದು ಶಿಫ್ಟ್ ಅಥವಾ ಚೇಂಜಸ್ನ ಮಾಡೇ ಮಾಡುತ್ತೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಇನ್ನು ಇನ್ನೂ ಸಾಧಾರಣವಾಗಿ ನಾನು ಎಕ್ಸ್ಪ್ಲೇನ್ ಮಾಡಬೇಕು ಅಂದರೆ, ನಮ್ಮ ಮನೆಯಲ್ಲಿ ಯಾರಾದರೂ ಒಬ್ಬರು ಮೆಂಬರ್ಗೆ ಹುಷಾರಿಲ್ಲ, ಸಡನ್ನಾಗಿ ತುಂಬ ಜ್ವರ ಬಂದ್ಬಿಡ್ತು, ಅಥವಾ ತುಂಬ ಮಾನಸಿಕವಾಗಿ ಟೆನ್ಷನ್ಗೊಳಗಾಗಿದ್ದಾರೆ ಅಂತಂದ್ರೂ ಮನೇಲಿರೋ ಎಲ್ಲ ಮೆಂಬರ್ಸ್ಗೂ ಅದು ಎಫೆಕ್ಟ್ ಮಾಡುತ್ತೆ. ಅವ್ರಿಗೆ ಸಮಸ್ಯೆ ಆಗಿರೋದು, ಅವರು ಕಾಯಿಲೆ ಬಂದಿರೋದು, ಜ್ವರ ಬಂದಿರೋದು ಅವ್ರಿಗೆ, ನನಗೇನಾಗಬೇಕಾಗಿದೆ, ನನಗಂತೂ ಒಂದು ಪರ್ಸೆಂಟು ಎಫೆಕ್ಟೇ ಆಗಿಲ್ಲ ಅನ್ನೋ ಥರ ನಾವು ಮನೇಲಿ ಇರ್ತೀವ? ಖಂಡಿತ ಅದು ಸಾಧ್ಯನೇ ಇಲ್ಲ ಅಲ್ವಾ? ಅದೇ ಥರನೇ ಒಂದು ಗ್ರಹಣ ನಡೀತಾ ಇದೆ, ಅಲ್ಲಿ ಚಂದ್ರನಿಗೆ, ಭೂಮಿಗೆ ಮತ್ತೊಂದು ಇನ್ನೊಂದು ಚೇಂಜಸ್ ಆಗ್ತಾ ಇದೆ ಅಂದರೆ it will have an impact on you whether you like it or not. ಇನ್ನು ಈ ಗ್ರಹಣದ ಸಂದರ್ಭದಲ್ಲಿ ಆಗುವ Energy ಶಿಫ್ಟ್ ಬಗ್ಗೆ ನಾವು ಕೀನಾಗಿ ಅಬ್ಸರ್ವ್ ಮಾಡೋದಾದರೆ, ಒಂದು ಇಪ್ಪತ್ತು ಇಪ್ಪತ್ತೆಂಟು ದಿನ ನಡೆಯುವಂತಹ ಒಂದಷ್ಟು ಸೀರೀಸ್ ಆಫ್ ಇವೆಂಟ್ಸ್ ಕೇವಲ ಕೆಲವೇ ಗಂಟೆಗಳಲ್ಲಿ ಸಂಭವಿಸಿದಾಗ ಎಷ್ಟು ಫಾಸ್ಟ್ ಪೇಸ್ ಚೇಂಜಸ್ ಆಗುತ್ತೆ ನೇಚರಲ್ಲಿ, ಅಷ್ಟೇ ಫಾಸ್ಟ್ ಪೇಸ್ ಚೇಂಜಸ್ ನಮ್ಮ Energy ಸೆಂಟರ್ಸಲ್ಲಿ, ನಮ್ಮ ಆರದಲ್ಲಿ ಆಗೋಗುತ್ತೆ ಗ್ರಹಣದ ಸಂದರ್ಭದಲ್ಲಿ. ಎಸ್, ಆ ಒಂದು ಸ್ಪೀಡ್ ಆಗಿ ಆಗುವಂಥ ಆ ಒಂದು ಕಂಡೀಷನಿಂಗ್ ಚೇಂಜ್ ಏನಿದೆ ಅದನ್ನು ನಾವು ಸರಿಯಾದ ರೀತಿಯಲ್ಲಿ ಡೈಜೆಸ್ಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ, ಆಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ಡೆಫಿನೆಟ್ಲಿ ಅದರದ್ದು ಒಂದು ಎಕ್ಸಾಷನ್ ಇರಬಹುದು, Energy ರಪ್ಚರ್ಸ್ ಇರಬಹುದು, ಡ್ಯಾಮೇಜಸ್ ಇರಬಹುದು, ಆಗುವ ಸಾಧ್ಯತೆಗಳು ಖಂಡಿತ ಇದೆ. ನಾನು ಇನ್ನೂ ಸುಲಭವಾಗಿ ಒಂದು ಉದಾಹರಣೆ ಕೊಡ್ತೇನೆ ನಿಮಗೆ. ಈಗ let's say ನಿಮಗೆ ಒಂದು ಮ್ಯಾರಥಾನ್ ಓಡ್ಬಿಡಪ್ಪ ನೀನು ಅಂತ ಹೇಳ್ತೀರಾ. ನೀವು ಅದಕ್ಕೆ ಸರಿಯಾದ ಪ್ರೀ ಪ್ರಿಪ್ರೇಷನ್ ಮಾಡಿಕೊಂಡು ಇಷ್ಟು ದೂರ ನಾನು ಓಡ್ಬೋದು, ಇಷ್ಟು ಸ್ಪೀಡಲ್ಲಿ ಓಡ್ಬೋದು ಅಂತ ಪ್ಲ್ಯಾನಿಂಗ್ ಮಾಡ್ಕೊಂಡು ಹೋದರೆ ನಿಮಗೆ ಸ್ವಲ್ಪ ಸುಸ್ತಾಗ್ಬೋದು. ಬಟ್ ಮೇ ಬಿ ನೀವು ತೀರಾ ಎಕ್ಸಾಸ್ಟ್ ಆಗಿ ಆಗೋದೇ ಇಲ್ಲಪ್ಪ, ಕೈಕಾಲೆಲ್ಲ ಎತ್ತಕ್ಕೆ ಆಗ್ತಾ ಇಲ್ಲ ಅನ್ನೋ ಲೆವೆಲ್ಗಂತೂ ನೀವು ಸುಸ್ತು ಹೊಡೆಯೋಲ್ಲ ಅಲ್ವಾ? ಅದೇ ಥರನೇ ನಾರ್ಮಲ್ಲಾಗಿ ದಿನ ಸ್ವಲ್ಪ ಸ್ವಲ್ಪ ವರ್ಕೌಟ್ ಮಾಡೋ ನಮಗೆ ಸಡನ್ನಾಗಿ ನೀನು ಇವಾಗ ಹಂಡ್ರೆಡ್ ಟೈಮ್ಸ್ ಹೆಚ್ಚು ಓಡಬೇಕು ಅಂತ ಅಂದಾಗ ಪ್ರೀ ಪ್ರಿಪ್ರೇಷನ್ ಮಾಡ್ಕೊಳ್ದೇ ಇದ್ದರೆ ಎಷ್ಟು ಸುಸ್ತಾಗತ್ತೆ, ಎಷ್ಟು ಮೈಕೈ ನೋವಾಗುತ್ತೆ, ಎಷ್ಟು ದಿನಗಳು ಬೇಕಾಗತ್ತೆ ಅದನ್ನು ಸುಧಾರಿಸ್ಕೊಳ್ಳೋಕೆ ಅಲ್ವಾ? ಎಸ್, ಅದೇ ಥರನೇ ಗ್ರಹಣದ ಸಂದರ್ಭದಲ್ಲಿ ನಾವು ನಮಗೆ ಬೇಕಾಗುವ ಪೂರ್ವ ತಯಾರಿ ಮಾಡ್ಕೊಳ್ದೇ ಇದ್ದರೆ ನಮಗೆ ಖಂಡಿತ ಅದರಿಂದ ಆ Energy ಫೀಲ್ಡಲ್ಲಿ ಆಗಿರೋ ಡಿಸ್ಟರ್ಬೆನ್ಸಿಂದ ಬೇರೆ ಬೇರೆ ಸುಸ್ತು, ಅಂದರೆ ಮಾನಸಿಕವಾಗಿ ವೀಕ್ನೆಸ್ ಇರಬಹುದು, ದೈಹಿಕವಾಗಿ ಬೇರೆ ಬೇರೆ ಸಮಸ್ಯೆಗಳಿರಬಹುದು, ಆಗುವ ಸಾಧ್ಯತೆಗಳು ಖಂಡಿತ ಇದೆ. ಇದನ್ನೆಲ್ಲ ಅರ್ಥ ಮಾಡ್ಕೊಂಡಿದ್ದಂತಹ ಪೂರ್ವಜರು ಗ್ರಹಣಕ್ಕಿಂತ ಕೆಲವು ಗಂಟೆಗಳ ಕಾಲ ಮುಂಚೆಯಿಂದಾನೂ ನೀನು ಆಹಾರ ಸೇವನೆಯನ್ನೇ ಮಾಡಬೇಡ. ಅಫ್ಕೋರ್ಸ್ ಎರಡು ಕಾರಣಗಳಿದೆ ಇದರಲ್ಲಿ. ಒಂದು, ಆಹಾರ ಸೇವನೆ ಕಡೆಗೆ ನಿನ್ನ ಮೆದುಳು, ನಿನ್ನ ದೇಹ ಎಲ್ಲ ಕಾನ್ಸಂಟ್ರೇಟ್ ಮಾಡ್ತಾ ಇದ್ರೆ ಈ ಸಂದರ್ಭದಲ್ಲಿ ನಡೆಯುವಂಥ Energy ಶಿಫ್ಟ್ ಏನಿದೆ, ಒಂದು ಗೋಲ್ಡನ್ ಆಪರ್ಚುನಿಟಿ ನಮ್ಮ ಎನರ್ಜಿಯನ್ನು ಚೆನ್ನಾಗಿ ಮಾಡ್ಕೊಳ್ಳೋದು, ಅದರ ಕಡೆ ನಿನ್ನ ಸೆನ್ಸಸ್ ಆಗಲಿ, ದೇಹ ಆಗಲಿ, ಬ್ರೈನ್ ಆಗಲಿ ಫೋಕಸ್ ಮಾಡೋಕ್ಕಾಗಲ್ಲ. ಅದರಿಂದ ಡೈಜೆಷನ್ ಅಂತ ಒಂದು ಎಕ್ಸ್ಟ್ರಾ ಬರ್ಡನ್ನ ಅದಕ್ಕೆ ಕೊಡಬೇಡ ಅಂತ ಹೇಳೋದು ಒಂದು ಕಡೆ ಆದರೆ, ಇನ್ನೊಂದು ಈ ಯು ವಿ ರೇಸಲ್ಲೆಲ್ಲ ಎಷ್ಟು ಶಿಫ್ಟ್ಸ್ ಆಗುತ್ತೆ ಗ್ರಹಣದ ಟೈಮಲ್ಲಿ ನಮಗೆ ಗೊತ್ತಿದೆ. ಒಂದು ಕ್ರಿಮಿ ಕೀಟದಿಂದ ಹಿಡ್ಕೊಂಡು ನಮ್ಮ ದೇಹದಲ್ಲಿರೋ ಎನರ್ಜಿವರೆಗೂ ಆ ಒಂದು ರೇಸಿಂದ ಚೇಂಜಸ್ ಆಗತ್ತೆ. ಆ ಸಂದರ್ಭದಲ್ಲಿ ನಾವು ಊಟ ಮಾಡೋ ಆಹಾರದ ಮೇಲೂ ಕೂಡ Energy ಚೇಂಜಸ್ ಆಗಿರೋದ್ರಿಂದ ಮತ್ತು ಅಲ್ಲಿ ಆ ಒಂದೊಂದು ಮೈಕ್ರೋಬಯೋಮ್ಸಿಂದ ಹಿಡ್ಕೊಂಡು ಅದ್ರ ಚೇಂಜಸ್ನ ನೋಡಿ ಹೇಳ್ತಾರೆ. ಬ್ಯಾಕ್ಟೀರಿಯಲ್ ಗ್ರೋತ್ ಇರಬಹುದು, ಮತ್ತೊಂದಿರ್ಬೋದು, ಎಲ್ಲ ಸ್ಪೀಡಪ್ ಆಗೋದ್ರಿಂದ ಆ ಥರದ ಆಹಾರವನ್ನು ಆ ಸಮಯದಲ್ಲಿ ಕುಕ್ ಮಾಡಿರೋದು ಅಥವಾ ಮೊದಲೇ ಸೇವನೆ ಮಾಡೋದು ಬೇಡ ಅಂಥೇಳಿ ಅಷ್ಟು ಸೂಕ್ಷ್ಮವಾಗಿ Energy ಲೆವೆಲಲ್ಲಿ ಅದನ್ನು ನೋಡಿ ಹೇಳ್ತಾರೆ. ಇದರ ಪ್ರೊಟೆಕ್ಷನ್ಗೆ ಸೂಕ್ತವಾದ ಸುಲಭವಾಗಿ ಸಿಗ್ಬೋದಾದಂತಹ ಕೆಲವು ಐಟಮ್ಸ್, ಅದು ದರ್ಬೆ ಇರಬಹುದು, ತುಳಸಿ ಇರಬಹುದು, ಅದನ್ನು ಎಲ್ಲ ಕಡೆ ಇಡೋದು ಅಥವಾ ಸ್ವಲ್ಪ ಸೇವನೆ ಮಾಡೋದು, ಅಥವಾ ಕೆಲವರು ತಲೆ ಮೇಲೆ ಇಟ್ಕೊಳ್ತಾರೆ, ದಿಂಬಡೆ ಇಟ್ಕೊಳ್ತಾರೆ. ಸೊ ಈ ಥರ ಮಾಡೋದ್ರಿಂದ ಅಥವಾ ಕುಡಿಯೋ ನೀರಿಗೆಲ್ಲ ಹಾಕ್ತಾರೆ, ಕೆಲವು ಜಾಗಗಳಲ್ಲಿ ಅದನ್ನು ಇಡ್ತಾರೆ. ಅದು ನ್ಯಾಚುರಲ್ ಆಗಿ ಬೇಡದೇ ಇರುವಂತಹ ನೆಗೆಟಿವ್ ರೇಡಿಯೇಷನ್ಸ್ ಅಂತ ನಮ್ಮನ್ನು ಪ್ರೊಟೆಕ್ಟ್ ಮಾಡುವಂತಹ ಒಂದು ಕೆಪಾಸಿಟಿ ಇರುವಂಥದ್ದು ನೇಚರಲ್ಲಿ ನಮಗೆ ಹೇರಳವಾಗಿ ಸಿಗುತ್ತೆ ಮತ್ತು ಸುಲಭವಾಗಿ ನಾವು ಅದನ್ನು ಬಳಸ್ಕೊಳ್ಬೋದಾಗಿದೆ. ಆದ್ದರಿಂದಾನೇ ಈ ಒಂದು Energy ಪ್ರೊಟೆಕ್ಷನ್ಗೆ ಅದನ್ನು ಬಳಸ್ತಾರೆ. ನೀವು ಕೂಡ ನಿಮಗೆ ಆಸಕ್ತಿ ಇದ್ದಲ್ಲಿ ಖಂಡಿತ ತುಳಸಿಯನ್ನು ಸೇವನೆ ಮಾಡೋದು ಸ್ವಲ್ಪ ಗಂಟೆಗಳ ಮುಂಚೆನೆ, ಅಥವಾ ದರ್ಬೆಯನ್ನು ನಿಮ್ಮ ಬಳಿ ಇಟ್ಕೊಳ್ಳೋದು, ಅಥವಾ ಮನೆಯಲ್ಲಿ ಒಂದು ನಾಲ್ಕೈದು ಕಾರ್ನರ್ ಹತ್ರ ಇಡುವಂಥದ್ದು, ಇದನ್ನು ಖಂಡಿತ ಮಾಡ್ಬೋದಾಗಿದೆ. Because ಆ ಮನೆ ಮನೆಯಲ್ಲಿರೋರು ಎಲ್ಲರ ಸಟಲ್ ಎನರ್ಜಿಯನ್ನು, ಸೂಕ್ಷ್ಮ ಶಕ್ತಿಯನ್ನು ಈ ಐಟಮ್ಗಳು ಕಾಪಾಡೋಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಇನ್ನೊಂದು ಉದಾಹರಣೆ ನಾನು ಕೊಡಲೇಬೇಕು. ಯಾಕಂದರೆ ಗ್ರಹಣದ ಸಂದರ್ಭದಲ್ಲಿ ನಾನು ಆಗಲೇ ಹೇಳಿದಾಗೆ ಪೂರ್ವ ತಯಾರಿಯ ರೀತಿ ಏನಾದರೂ ಮಾಡ್ಕೊಳ್ಬೇಕಾ, ಅದಕ್ಕೆ ನಾವು ಒಂದು ಸ್ವಲ್ಪ ಕನ್ವಿನ್ಸ್ ಆಗಬೇಕಲ್ಲ ನಮ್ಮ ಬ್ರೇನು. ಈಗ ಇಬ್ಬರು ಒಂದು ರನ್ನಿಂಗ್ ರೇಸಲ್ಲಿ ಓಡ್ತಾರೆ ಅಂತ ಇಟ್ಕೊಳ್ಳೋಣ. ಒಬ್ಬರು ಕೈಕಾಲು ಮುರ್ಕೊಂಡಿರೋರು, ಓಡಪ್ಪ ನೀನು ರನ್ನಿಂಗ್ ರೇಸಲ್ಲಿ ಅಂದರೆ ಫಸ್ಟ್ ಆಫ್ ಆಲ್ ಅವ್ರು ಓಡಲ್ಲ ಅಂತಲೇ ಹೇಳ್ಬಿಡ್ತಾರೆ. ಅಂದರೂ ಕಷ್ಟಪಟ್ಟು ಓಡಿಸಿದ್ರೆ ಎಷ್ಟು ಅವ್ರಿಗೆ ಆ ಒಂದು ಎಕ್ಸಾಷನ್ ಆಗುತ್ತೆ ಅಥವಾ ಮೈಕೈ ನೋವಾಗುತ್ತೆ, ಸುಸ್ತಾಗತ್ತೆ, ಅದಾದಮೇಲೆ ಎಷ್ಟು ಚೇತರಿಕೆ ಬೇಕಾಗತ್ತೆ ಅನ್ನೋದು ಒಂದು. ಇನ್ನೊಂದು ಕೈಕಾಲು ಗಟ್ಟಿಯಾಗಿರೋರು ಓಡಪ್ಪ ಅಂದರೆ ಆರಾಮಾಗಿ ಓಡ್ತಾರೆ, ಅವ್ರಿಗೇನು ಅಷ್ಟು ಸುಸ್ತಾಗಲ್ಲ, ಒಂದು ಹತ್ತು ನಿಮಿಷ ಸುಧಾರಿಸ್ಕೊಂಡ್ರು ನಡೆಯುತ್ತೆ. ಅದೇ ಥರನೇ ನಾವು ಆಗಲೇ ನಮ್ಮ Energy ಡಿಸ್ಟರ್ಬ್ ಆಗಿದ್ದು, ಮೈಂಡ್ ತುಂಬ ಭಯದಲ್ಲಿ ಅಯ್ಯೋ ನನ್ನ ಇದಕ್ಕೆ ಬಂದಿದೆಯಂತೆ, ಅಯ್ಯೋ ಏನಾಗ್ಬಿಡತ್ತೋ, ಅಯ್ಯೋ ಹಾಗಿದೆ ಹೀಗಿದೆ ಅಂತ ತುಂಬ ಟೆನ್ಷನ್ ಮಾಡಿಕೊಂಡು ಗಡಗಡ ಅಂತ ಒಳಗಡೆಯಿಂದ ನಾವು ನಡುಗ್ತಾ ಇದ್ದರೆ, ಆಗ ತುಂಬ ಸ್ಪೀಡಾಗಿ ನಡೀತಾ ಇರುವಂಥ ಈ ಒಂದು ಕ್ರಿಯೆ ನೇಚರ್ ಏನಿದೆ ಅದಕ್ಕೆ ಹೋಗಪ್ಪ ನೀನು ಅದರಲ್ಲಿ ಇಂಡಲ್ಜ್ ಆಗು ಅಂದಾಗ ಯಾವ ಥರ ಆಗಬಹುದು ನಮ್ಮ Energy ಫೀಲ್ಡು. ಅಥವಾ ಸ್ವಲ್ಪ ಗಂಟೆಗಳ ಮುಂಚೆ ಆದರೂ ಅಟ್ಲೀಸ್ಟ್ ನಾವೊಂದು ಸ್ವಲ್ಪ ಮೆಡಿಟೇಷನ್ ಮಾಡಿ ಅಥವಾ ಅದಕ್ಕೆ ಬೇಕಾಗುವಂಥ ಎನರ್ಜಿಯನ್ನು ಸ್ವಲ್ಪ ರೇಸ್ ಮಾಡಿಕೊಂಡು ಇದನ್ನು ಎಕ್ಸ್ಪೀರಿಯೆನ್ಸ್ ಮಾಡಪ್ಪ ಅಂದರೆ ಎಷ್ಟು ಆರಾಮಾಗಿ ನಾವು ಅದನ್ನು ಗೆಲ್ಲಬಹುದು. ಇದು ತಿಳ್ಕೊಂಡ್ಬಿಟ್ರೆ ಸಾಕು, ನಮಗೆ ಇದಕ್ಕೆ ರಿಲೇಟೆಡ್ ಭಯ ಬರೋದಿಲ್ಲ. ಎಸ್, ಸೊ ಹೇಗೆ ಮಾಡೋದು? ಎಸ್, ಎರಡು ಥರದ Energy ವಲಯಗಳನ್ನು ನಾವು ಮೊದಲು ಅರ್ಥ ಮಾಡ್ಕೊಳ್ಬೇಕು. ಒಂದು, ನಮ್ಮ ಪ್ರಭೆಯಲ್ಲಿ ತುಂಬ ಲೀಕೇಜಸ್ಸು, ಡ್ಯಾಮೇಜು ಅಥವಾ ತುಂಬ ಕ್ಷೀಣ ಆಗಿರೋದು, ತುಂಬ ವೀಕ್ ಆಗಿರೋದು ಅಥವಾ ಚಕ್ರಗಳಲ್ಲಿ ಸಾಕಷ್ಟು ಬ್ಲಾಕೇಜಸ್ ಇರೋದು, ಇದೆಲ್ಲ ಇದ್ದಾಗ ಗ್ರಹಣದ ರೇಡಿಯೇಷನ್ಸ್ ಆ ಭಯದಲ್ಲಿ ನಮ್ಮನ್ನು ಬಂದು ಆವರಿಸಿದಾಗ ಅದನ್ನು ಇನ್ನೂ ಹೆಚ್ಚು ಉಲ್ಬಣ ಮಾಡುತ್ತೆ. ಅಂದರೆ ಆಗಲೇ ನಾನು ಹೇಳಿದ ಉದಾಹರಣೆ ಥರ ಕೈಕಾಲು ಮುರ್ಕೊಂಡಿರೋರ್ಗೆ ಓಡಿಸಿದ್ರೆ ಗಾಯ ಸುಮಾರಾಗಿ ಸುಧಾರಿಸ್ತಾ ಇತ್ತು, ಇನ್ನೂ ತುಂಬ ಜಾಸ್ತಿ ಆಗೋಯ್ತು ಅಯ್ಯಯ್ಯೋ ಅಂತ ಅಳ್ತಾರೆ, ಕೂಗಾಡ್ತಾರೆ. ಅದೇ ಥರನೇ ಇನ್ನು ಪ್ರಭೆ ಆರೋಗ್ಯಕರವಾಗಿದ್ದು, ತುಂಬ ಒಂದು ರೇಡಿಯಂಟ್ ಆಗಿದ್ದು, ಒಂದು ಸ್ಟ್ರಾಂಗ್ ವೈಬ್ಸ್ ಇದ್ದರೆ ಹೇಗಾಗತ್ತೆ? ದಿನ ಯೋಗ ಅಥವಾ ಎಕ್ಸಸೈಸ್ ಮಾಡೋರಿಗೆ ಒಂದೆರಡು ದಿನ ಬಿಟ್ಟುಬಿಡು, ಮಾಡಬೇಡ ಅಂದರೆ, ಅಯ್ಯೋ ಇವತ್ತು ಎಕ್ಸಸೈಸೇ ಮಾಡಿಲ್ಲ, ಯಾಕೋ ಒಂಥರಪ್ಪ, ಯಾಕೋ ಒಂಥರ, ನನಗೆ ಬೆಳಗ್ಗೆ ಎದ್ದು ಎಕ್ಸಸೈಸ್ ಮಾಡಿದ್ರೆ ಸಮಾಧಾನಪ್ಪ ಅಂತ ಹೇಳ್ತಾರೆ. ಅಂದರೆ ಆ ಎಕ್ಸ್ಟ್ರಾ ಎಫರ್ಟ್ ಅವ್ರಿಗೆ ಆ್ಯಕ್ಚುಲಿ ರಿಲ್ಯಾಕ್ಸೇಷನ್ ಕೊಡುತ್ತೆ. It makes them feel a lot better. ಅದೇ ಥರನೇ ನಿಮ್ಮ Energy ಫೀಲ್ಡ್ ವೈಬ್ರೆಂಟ್ ಆಗಿದ್ದರೆ, ಸ್ಟ್ರಾಂಗ್ ಆಗಿದ್ದರೆ, ರೇಡಿಯಂಟ್ ಆಗಿದ್ದರೆ, ಹ್ಯಾಪಿ ಆಗಿದ್ದರೆ, ನೀವು ಗ್ರಹಣದ ಸಂದರ್ಭದಲ್ಲಿ ಮಾಡುವ ಕೆಲವು ಅನುಷ್ಠಾನಗಳು, ಧ್ಯಾನ ಅಥವಾ ಕೆಲವೊಂದು ನಿರ್ದಿಷ್ಟವಾದ ಕ್ರಿಯೆಗಳು ನಿಮ್ಮ Energy ಫೀಲ್ಡನ್ನು ಇನ್ನೂ ಜಾಸ್ತಿ ಮಾಡುತ್ತೆ. ಅದಕ್ಕೆ ಆಧ್ಯಾತ್ಮಿಕ ಚಿಂತಕರು, ಸಾಧು ಸಂತರು ಗ್ರಹಣದ ಸಮಯಕ್ಕೆ ವೇಟ್ ಮಾಡ್ತಾ ಕೆಲವೊಂದು ದೀಕ್ಷೆಯನ್ನು, ಅನುಷ್ಠಾನಗಳನ್ನು ಆ ಸಂದರ್ಭದಲ್ಲೇ ಮಾಡ್ತಾರೆ. ಯಾಕೆ ಅಂದರೆ ಆಧ್ಯಾತ್ಮಿಕವಾಗಿ ನಾವು ಪ್ರತಿದಿನ ಮಾಡುವ ಸಾಧನೆ ಒಂದು ಪರ್ಸೆಂಟ್ ಸ್ಪೀಡಲ್ಲಿ ನಡೆದ್ರೆ ಅವತ್ತು ತೌಸಂಡ್ ಪರ್ಸೆಂಟ್ ಸ್ಪೀಡಲ್ಲಿ ನೀವು ಅದರ ಲಾಭವನ್ನು ಪಡಿಬಹುದು. ಅಂದರೆ ಒಂದು ಚಾಂಟಿಂಗನ್ನು ನಾವು ಪ್ರತಿದಿನ ನೂರು ನೂರ ಎಂಟು ಸತಿ ಮಾಡ್ತಾ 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 ಒಂದಷ್ಟು ತಿಂಗಳಾದ್ಮೇಲೆ ನಮ್ಗೆ ಅದರ ಸಿದ್ಧಿ ಆದರೆ, ಗ್ರಹಣದ ಸಂದರ್ಭದಲ್ಲಿ ನೂರು ನೂರ ಎಂಟು ಸತಿ ಹೇಳಿದ್ರೇ ನಮಗೆ ಎಷ್ಟೋ ತಿಂಗಳುಗಳ ಕಾಲ ಆ ಮಾಡಿದಂತಹ ಒಂದು ಫಲ ಏನಿದೆ ಸಿಕ್ಬಿಡತ್ತೆ. Because that fast the energy is raising up, so obviously you get more ಅಲ್ವಾ? ಎಸ್. ಸೊ ಅದರಿಂದ ನಾವು ಇದೇ ಲಾಜಿಕ್ಕನ್ನು ಉಪಯೋಗಿಸ್ಕೊಂಡು ಆ ಸಂದರ್ಭವನ್ನು ಆಧ್ಯಾತ್ಮಿಕವಾಗಿ ಹೇಗೆ ಉಪಯೋಗಿಸ್ಕೊಳ್ಬಹುದು? ಎಸ್, ಬನ್ನಿ ಅದನ್ನು ತಿಳ್ಕೊಳ್ಳೋಣಂತೆ. ಎಸ್, ಮೊದಲನೇದಾಗಿ ಖಂಡಿತ ನೀವು ಭಯ ಇದ್ದಲ್ಲಿ ಅಥವಾ ಈವನ್ ಅದರ್ವೈಸ್ ಆಲ್ಸೋ ನೀವು ತುಳಸಿ, ದರ್ಬೆ, ಅದು ಇದು ಏನೇನೋ ಬೇರೆ ಪ್ರೊಟೆಕ್ಷನ್ನು, ಪಿರಮಿಡು ಅದು ಎಲ್ಲ ಇಟ್ಕೊಂಡೇನೋ ಪ್ರೊಟೆಕ್ಷನ್ ಮಾಡ್ಕೊಳ್ತಾ ಇದ್ದೀರಾ ಅಂತ ಅಂದ್ಕೊಳ್ಳಿ. ಆದರೆ ನಿಮ್ಮ ಮನಸ್ಸಿನಿಂದಲೂ ನಿಮ್ಮ ಪ್ರಭೆ, ನಿಮ್ಮ Energy ಫೀಲ್ಡ್ ಸುರಕ್ಷಿತವಾಗಿದೆ, ಆರೋಗ್ಯಕರವಾಗಿದೆ, ಸೇಫ್ ಆಗಿದೆ, ವೈಬ್ರೆಂಟ್ ಆಗಿದೆ. ಇದು ಒಳ್ಳೆಯ ತರಂಗಗಳನ್ನು ಮಾತ್ರ ನನ್ನ ಒಳಗಡೆ ಬರಕ್ಕೆ ಬಿಡತ್ತೆ. ನಾನು ಅಕಸ್ಮಾತ್ ಗ್ರಹಣದ ಸಮಯದಲ್ಲಿ ನಿದ್ರೆ ಮಾಡಿಬಿಟ್ರೂ ಕೂಡ ಅದು ಯಾವಾಗಲೂ ನನ್ನನ್ನು ರಕ್ಷಣೆ ಮಾಡ್ತಾ ಇರುತ್ತೆ. I am safe inside this protection layer ಅಂತ ಖುಷಿಯಾಗಿ ಒಂದು ಹ್ಯಾಪಿ, ಎನರ್ಜೆಟಿಕ್, ಸ್ಟ್ರಾಂಗ್ Energy ಫೀಲ್ಡ್ನ ನಿಮ್ಮ ಸುತ್ತ ನೋಡುವಂಥ ಒಂದು ಸಣ್ಣ ಪ್ರಯತ್ನವನ್ನು ಖಂಡಿತ ನೀವು ಮಾಡಬೇಕು. ಇನ್ನು ಎರಡನೇದಾಗಿ, ಮೊದಲನೇ ಭಾಗದಲ್ಲಿ ಯೂಶಲಿ ನೀವು ಎದ್ದಿರ್ತೀರಾ ಅನ್ಸುತ್ತೆ ಅಷ್ಟೊತ್ತಿಗೆ ಅಲ್ವಾ? ಸೊ ಕೂತ್ಕೊಳ್ಳಿ, ಸ್ವಲ್ಪ ಚಾಂಟಿಂಗ್ ಮಾಡಿ. ಏನು ಚಾಂಟಿಂಗ್ ಮಾಡೋದು? ನಿಮ್ಮ ಇಷ್ಟ ದೇವರ ಚಾಂಟಿಂಗ್ನ ಮಾಡ್ಬೋದಾಗಿದೆ. ಇಲ್ಲ ಮೇಡಮ್ ನನಗೆ ಯಾವುದೂ ಗೊತ್ತಿಲ್ಲ, ಓಂ ಚಾಂಟಿಂಗನ್ನೇ ಮಾಡಿ, ನಿಧಾನವಾಗಿ ಮಾಡಿ, ಭಯ ಬೇಡ. ಇಲ್ಲಿ ಚಾಂಟಿಂಗ್ ಮಾಡ್ತಾ ಇದ್ದೀನಿ, ಅದರಿಂದ ನನಗೇನೋ ನೆಗೆಟಿವಿಂದ ನಂಗೆ ರಕ್ಷಣೆ ಸಿಕ್ಬಿಡುತ್ತೆ, ಚಾಂಟಿಂಗ್ ಮಾಡ್ತಾ ಇದ್ದೀನಿ, ಇಲ್ಲ ಮಾಡಲಿಲ್ಲ ಅಂದರೆ ನನಗೇನೋ ನೆಗೆಟಿವ್ ಆಗುತ್ತೆ ಅಂತ ಮಾಡಿದ್ರೆ ನಿಮಗೆ ಅದ್ರ ಲಾಭ ಸಿಗೋದಿಲ್ಲ. ಆರಾಮಾಗಿ ಚಾಂಟ್ ಮಾಡಿ, ಆನಂದದಿಂದ ಚಾಂಟ್ ಮಾಡಿ. ಚಾಂಟಿಂಗ್ ಎನರ್ಜಿಯನ್ನು, ವೈಬ್ರೇಷನ್ನ, ಫೀಲ್ನ ಒಳಗಡೆ ಅನುಭವಿಸೋ ಥರ ಮಾಡಬೇಕು. ಸುಮ್ಮನೆ ಏನೋ ಗಾಬರಿ ಗಾಬರಿಯಲ್ಲಿ ಮಾಡುವಂಥದ್ದಲ್ಲ, ಸರಿನಾ? ರೈಟ್. ಅದಾದಮೇಲೆ ಸ್ವಲ್ಪ ಆನಾಪಾನಸತಿ ಮೆಡಿಟೇಷನ್ ಮಾಡಿ, ಸಹಜವಾದ ಉಸಿರಾಟದ ಮೇಲೆ ಗಮನವಹಿಸಿ. ಬೇರೆ ಬೇರೆ ಆಲೋಚನೆಗಳು ಬರ್ತಾ ಇರಬಹುದು, ಇಲ್ಲ ನನ್ನ ಗಮನವನ್ನು ಉಸಿರಾಟದ ಮೇಲೆ ವಹಿಸ್ತಾ ಇದ್ದೀನಿ ಅಂತ ಅದನ್ನೇ ನೀವು ಒಂದು ಇಪ್ಪತ್ತು ಮೂವತ್ತು ನಿಮಿಷ ಮಾಡ್ಬೋದು. ಚಾಂಟಿಂಗ್ ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ಮಾಡಬಹುದು. ಇನ್ನು ಖಂಡಿತ ನಾನು ರೆಕಮೆಂಡ್ ಮಾಡೋದು ಒಳ್ಳೊಳ್ಳೆ ಡಿವೋಷ್ನಲ್ ಸಾಂಗ್ಸನ್ನು, ಭಕ್ತಿಗೀತೆಗಳನ್ನು ಕೇಳಬಹುದು. ಅಥವಾ ನಿಮಗೆ ಗೊತ್ತಿದ್ರೆ ಹನುಮಾನ್ ಚಾಲೀಸ ಹೇಳ್ಕೊಳ್ಳೋದು, ರುದ್ರಮ್ ಹೇಳ್ಕೊಳ್ಳೋದು. ಇಲ್ಲ ನನಗೆ ಸಿಂಪಲಾಗಿ ಓಂ ನಮಃ ಶಿವಾಯ ಅಷ್ಟೇ ಗೊತ್ತು ಮೇಡಮ್. ಎಸ್, ನಾನು ಶಿವನ ಕೆಲವೊಂದು ವಿಚಾರವನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಚಂದ್ರಗ್ರಹಣ ನ್ಯಾಚುರಲಿ ಅದು ಹೆಚ್ಚು ಲಾಭದಾಯಕ ಆಗಿರುತ್ತೆ. ಬಟ್ ಇಷ್ಟ ದೇವರ ಆರಾಧನೆಯನ್ನು ಖಂಡಿತ ಮಾಡಬಹುದಾಗಿದೆ. ಸೊ ಅದನ್ನು ಮಾಡುವಂಥದ್ದು. ಇನ್ನು ನಿಮಗೆ ದೀಕ್ಷೆ ಕೊಟ್ಟು ನಿಮ್ಮ ಗುರುಗಳು ಯಾವುದಾದ್ರೂ ವಿದ್ಯೆಯನ್ನು ಹೇಳ್ಕೊಟ್ಟಿದ್ರೆ ಖಂಡಿತವಾಗಿಯೂ ನೀವು ಅದನ್ನು ಮಾಡಬಹುದು. ಕೆಲವರು Reiki ಕಲ್ತಿರ್ತಾರೆ, ಕೆಲವರು ಹಿಪ್ನಾಟಿಕ್ ಸ್ಟೇಟ್ಗೆ ಹೋಗಿ ಹಿಪ್ನೋಥೆರಪಿಯಲ್ಲಿ ನೀವು ನಮ್ಮ ವೆಬಿನಾರ್ಸ್ ಎಲ್ಲ ತೊಗೊಂಡಿದ್ರೆ ನಿಮ್ಗೆ ಗೊತ್ತಿರುತ್ತೆ ಆ ಸ್ಟೇಟ್ಗೆ ಹೋಗಿ ಹೇಗೆ ಸಜೆಷನ್ಸ್ ತೊಗೊಳ್ಳೋದು ಅಂತ. ಮ್ಯಾನಿಫೆಸ್ಟೇಷನ್ ಪ್ರೋಗ್ರಾಮನ್ನು ನೀವು ಎಷ್ಟೊಂದು ಜನ ಮಾಡಿದ್ದೀರಾ. This is definitely an ideal time and probably an ideal state for your energy also. ಅದು ಆಗಿರೋ ಹಾಗೆ ಖುಷಿಯಾಗಿ ನೀವು ಅದನ್ನು ಖಂಡಿತ ಎಂಜಾಯ್ ಮಾಡ್ಬೋದು. This is really golden opportunity, ನೀವು ಖಂಡಿತ ಮಾಡಬಹುದು. ಇನ್ನು ಇದಲ್ಲದೆ ನಿಮಗೆ ಬೇಸಿಕ್ಕಾಗಿ ಯಾವುದಾದ್ರೂ ಒಂದು ಸುಂದರವಾದ ಸುಲಭವಾದ ಧ್ಯಾನ ಕ್ರಿಯೆ ಗೊತ್ತಿದ್ರೆ ಮಾಡಬಹುದು. ಇಲ್ವಲ್ಲ ಮೇಡಮ್, ನಂಗೆ ಯಾವುದೂ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ, ಏನು ಮಾಡೋದು? ಚಿಂತೆನೇ ಮಾಡಬೇಡಿ. ನಮ್ಮ Doctor Purvi Jayaraj Kannada YouTube ಚಾನಲಿನ ಧ್ಯಾನ ಜ್ಯೋತಿ ಅನ್ನುವಂಥ ಒಂದು ಪ್ಲೇ ಲಿಸ್ಟೇ ಇದೆ. ಅದರಲ್ಲಿ ಬರೀ ಮೆಡಿಟೇಷನ್ನೇ ಇದೆ. ಎಷ್ಟೋ ವರ್ಷಗಳಿಂದ ನಾವು ಹೇಳ್ಕೊಟ್ಟಿರೋ ಬೇರೆ ಬೇರೆ ಧ್ಯಾನ ಕ್ರಿಯೆಗಳಿದೆ. ಅದರಲ್ಲಿ ನಿಮಗೆ ತುಂಬ ಇಷ್ಟ ಆಗೋ ಯಾವುದಾದ್ರೂ ಒಂದು ಪ್ಲೇ ಲಿಸ್ಟಿಂದ ಆ ಮೆಡಿಟೇಷನ್ ಟ್ರ್ಯಾಕ್ನ ಪ್ಲೇ ಮಾಡಿ ಅದನ್ನು ಎಂಜಾಯ್ ಮಾಡಿ. ಇನ್ನು ಪ್ರತಿ ತಿಂಗಳು ಹುಣ್ಣಿಮೆಯ ಸಂದರ್ಭದಲ್ಲಿ ಲೈವ್ ಆಗಿ ಬೇರೆ ಬೇರೆ ಧ್ಯಾನ ಕ್ರಿಯೆಗಳನ್ನು ನಾವು ಹೇಳ್ಕೊಡ್ತಾನೆ ಬಂದಿದ್ದೀವಿ. ಅಲ್ಲಿಗೆ ಹೋಗಿ ಲೈವ್ ಅನ್ನೋ ಟ್ಯಾಬಿಗೆ ಹೋಗಿ ಅಲ್ಲಿ in fact last fifteen days back ನಾವು ಅಮಾವಾಸ್ಯೆ ಧ್ಯಾನ ಮಾಡಿದ್ವಲ್ಲ, ಬ್ಲೆಸ್ಸಿಂಗ್ ಮೆಡಿಟೇಷನ್, ಅದನ್ನು ಮಾಡಿ. ಇಲ್ಲ ಒಂದು ತಿಂಗಳ ಹಿಂದೆ ಹ್ಯಾಪಿನೆಸ್ ಮೆಡಿಟೇಷನ್ ಅಂತ ಮಾಡಿದ್ವಿ, ತುಂಬ ಪಾಪ್ಯುಲರ್ ಆಗಿತ್ತು, ಅದನ್ನು ಮಾಡಿ. ಈ ಥರ ನಿಮಗೆ ಯಾವ ಟಾಪಿಕಲ್ಲಿ ತುಂಬ ಒಂಥರ ಕಾಲಿಂಗ್ ಇದೆ, ಇಷ್ಟ ಆಗ್ತಾ ಇದೆಯೋ ಅದನ್ನು ಮಾಡಿ. ಏಂಜಲ್ಸ್ಗಳನ್ನು ಇನ್ವೋಕ್ ಮಾಡಬಹುದು, ಏಂಜಲ್ ಪ್ರೇಯರ್ಸ್ನ ಮಾಡಬಹುದು. ಈ ಥರ ಅಂದರೆ ದೈವಿ ಗುರುಗಳ ಜೊತೆಯಲ್ಲಿ ಆರಾಧನೆ ಮಾಡುವಂಥದ್ದು, ಅಥವಾ ಖಂಡಿತವಾಗಿಯೂ ನಿಮಗೆ ಇಷ್ಟ ಇರುವ ಯಾವುದಾದ್ರೂ ಆಧ್ಯಾತ್ಮಿಕ ಪುಸ್ತಕದ ಕೆಲವು ಸಾಲುಗಳನ್ನು ಓದಿ ಅದನ್ನು ಒಳಗಡೆ ನಾನು ಅದನ್ನು ಅನುಭವಿಸ್ತಾ ಇದ್ದೀನಿ, ಅರ್ಥ ಮಾಡ್ಕೊಳ್ತಾ ಇದ್ದೀನಿ ಅನ್ನೋದನ್ನು ಮಾಡ್ಬೋದು. ಇನ್ನು ತುಂಬ ಇಂಪಾರ್ಟೆಂಟ್ ಆಗಿರೋ ಕೆಲಸ ಒಂದು ಮಾಡ್ಬೇಕ್ರಿ. ಅದೇನು ಅಂದರೆ ಒಂದು ಜರ್ನಲಿಂಗ್ ಬುಕ್ ತಗೊಳ್ಳಿ, ತಗೊಂಡು ನಿಮ್ಮ ನ್ಯೂನ್ಯತೆಗಳ ಪಟ್ಟಿಯನ್ನು ಮಾಡಿ. ಯಾಕಂದರೆ ಗ್ರಹಣದ ಸಂದರ್ಭದಲ್ಲಿ ಕೇವಲ ಪಡ್ಕೊಳ್ಳೋವಂಥದ್ದಷ್ಟೇ ಅಲ್ಲ, ಕಳ್ಕೊಳ್ಳೋಕ್ಕೂ ತುಂಬ ಒಳ್ಳೆಯ ಆಪರ್ಚುನಿಟಿ ಇದೆ. ಆದ್ದರಿಂದ ಎಸ್, ನಾನು ಇದನ್ನೆಲ್ಲ ಬಿಡ್ತಾ ಇದ್ದೀನಿ, ಎಷ್ಟೋ ವರ್ಷಗಳಿಂದ ಮಾಡೋಕ್ಕಾಗದೇ ಇರೋದು, ಅದು ಸಣ್ಣ ಸಣ್ಣದಿರಬಹುದು, ಸೋಂಬೇರಿತನ, ಸುಳ್ಳು ಹೇಳೋದು, ಕೋಪ ಜಾಸ್ತಿ ಮಾಡ್ಕೊಳ್ಳೋದು, ನಿದ್ರೆ ತುಂಬ ಬರ್ತಾ ಇದೆ, ಬೆಳಗ್ಗೆ ಬೇಗ ಎದ್ದೇಳಕ್ಕಾಗಲ್ಲ, ಈ ಥರ ಬೇರೆಯವ್ರನ್ನ ಬ್ಲೇಮ್ ಮಾಡ್ತೀನಿ, Negative Thinking, ಈ ಥರದ್ದು ಪಟ್ಟಿ ಮಾಡಿ ನಾನು ಅದನ್ನೆಲ್ಲ ಸಂಪೂರ್ಣವಾಗಿ ಈ ಪ್ರಕೃತಿಯ ಈ ಒಂದು ಕೃಪೆಯ ಸಂದರ್ಭದಲ್ಲಿ ಬಿಡ್ತಾ ಇದ್ದೀನಿ ಸರಳವಾಗಿ. ಮತ್ತು ಅದರ ವಿರುದ್ಧವಾದ ಪದಗಳನ್ನು ಬರೀರಿ. ಈಗ ಸೋಂಬೇರಿತನಕ್ಕೆ ಆಪೋಸಿಟ್ ಏನು? ಆಕ್ಟಿವ್ ಆಗಿದ್ದೀನಿ. ಕೋಪಕ್ಕೇನು? ತಾಳ್ಮೆಯಿಂದ ಶಾಂತಿಯಿಂದ ಇದ್ದೀನಿ. ಈ ಥರ ನೀವೇ ನಿಮ್ಮ ಒಂದು ಪರ್ಸನಲೈಸ್ಡ್ ಅಫರ್ಮೇಷನ್ನ ಶಾರ್ಟ್ ಸೆಂಟೆನ್ಸಸಲ್ಲಿ ಮಾಡಿಕೊಂಡು ಅದನ್ನು ಚಾಂಟ್ ಮಾಡ್ತಾ ಹೋಗಿ.
ಎಷ್ಟೆಲ್ಲ ಆಪರ್ಚುನಿಟಿ ಇದೆ. ಆ ಮೂರುವರೆಯಿಂದ ಐದು ಗಂಟೆಗಳು ಕಳೆಯೋದೇ ಗೊತ್ತಾಗಲ್ಲ. ನಾವು ಇದನ್ನೆಲ್ಲ ಒಂದು ಟೈಮ್ ಟೇಬಲ್ ಪ್ರಕಾರ ಹಾಕ್ಕೊಂಡು ನಿಧಾನವಾಗಿ ಮಾಡ್ತಾ ಹೋದರೆ. ಇನ್ನು ಗ್ರಹಣ ಆದಮೇಲೆ ತುಂಬ ಜನ ಸ್ನಾನ ಮಾಡಿಯೇ ಮಲ್ಕೊಳ್ತಾರೆ. ಇಲ್ಲ ಮೇಡಮ್, ನನಗೆ ನಿದ್ರೆ ಜಾಸ್ತಿ, ನಾನು ಮಾಡ್ತಾ ಮಾಡ್ತಾ ಮಲ್ಕೊಂಡ್ಬಿಟ್ರೆ ಏನು ಮಾಡೋದು? ಎಸ್, ನೀವು ಆಧ್ಯಾತ್ಮಿಕ ಚಿಂತನೆಯಲ್ಲೇ ನಿದ್ದೆ ಮಾಡಿದ್ರೆ ನನ್ನ ಅನಿಸಿಕೆಯಲ್ಲಿ ಭಯಪಡೋದು ಬೇಡ. ಬೆಳಗ್ಗೆ ಎದ್ದು ಮತ್ತೆ ತಲೆಗೆ ಸ್ನಾನ ಮಾಡಿ, ಎಸ್, ನನ್ನ Aura ಈಗ ಅಷ್ಟೇ ವೈಬ್ರೆಂಟ್ ಆ್ಯಂಡ್ ಸ್ಟ್ರಾಂಗ್ ಆಗಿದೆ, ಇದರ ಲಾಭವನ್ನು ನಾನು Energy ಲೆವೆಲಲ್ಲಿ, ಮೈಂಡ್ ಲೆವೆಲಲ್ಲಿ ಖಂಡಿತ ಸಂಪೂರ್ಣವಾಗಿ ಪಡ್ಕೊಂಡಿದ್ದೀನಿ ಅಂತ ಅದನ್ನು ನೀವು ಒಂದು ರೀತಿಯಲ್ಲಿ ಅಫರ್ಮ್ ಮಾಡಿಕೊಂಡು ಆಮೇಲೆ ನಿಮಗೆ ಆಧ್ಯಾತ್ಮಿಕವಾಗಿ ನಿಮ್ಮ ಜ್ಯೋತಿಷ್ಯರು ಏನೇನೋ ಹೇಳಿರ್ತಾರೆ, ನಿಮ್ಮ ಸಮಾಧಾನಕ್ಕೆ ಅದನ್ನು ಖಂಡಿತ ನೀವು ಮಾಡಬಹುದು. ಆದರೆ ವೀಕ್ಷಕರೇ, ಇದೆಲ್ಲದಕ್ಕೆ ಒಂದು ತಂಬ್ ರೂಲ್ ಇದೆ. ಅದೇನು ಗೊತ್ತಾ? ಇದು ಯಾವ ಕ್ರಿಯೆಯನ್ನು ನೀವು ಏನೋ ಆಗ್ಬಿಡುತ್ತೇನೋ ಗಾಬರಿಯಲ್ಲಿ ಅಥವಾ ಮಾಡದೇ ಇದ್ರೆ ಕೆಟ್ಟದಾಗತ್ತೇನೋ ಅನ್ನೋ ಡೌಟಲ್ಲಿ ಮಾಡಬಾರ್ದು. ನೀವು ನಿಮ್ಮ ಎನರ್ಜಿಯನ್ನು ಹೆಚ್ಚು ಮಾಡ್ಕೊಳ್ಳೋ ಥರ ಮಾಡಬೇಕು ಅಂದರೆ ಅದರೊಂದು ಸಂಭ್ರಮ, ಒಂದು ನಗು, ಒಂದು ಆನಂದ, ಒಂದು ಡಿಲೈಟ್ ಇರಬೇಕಲ್ವಾ? ಎಸ್, ಅದೇ ಮಿಸ್ ಮಾಡಿಕೊಂಡು ನಾನು ಏನೋ ಮಾಡಿದೆ ಅಂದರೆ ಭಯದಲ್ಲಿ Energy ಲೀಕ್ ಆಗುತ್ತೆ ಹೊರತು Energy ಕನ್ಸರ್ವ್ ಆಗಲ್ಲ. So there should be an ecstasy, that happiness that comes spiritually in your heart. ಮಾಡ್ತೀರಾ ಅಲ್ವಾ? ಎಸ್, ಅಂದರೂ ಯಾರಾದರೂ ಮಾಡಿಸಿದ್ರೆ ಚೆನ್ನಾಗಿರ್ತಾ ಇತ್ತಲ್ಲ ಮೇಡಮ್ ಅಂತ ಅಂದ್ಕೊಳ್ತಾ ಇದ್ರೆ ನಾವಿದೀವಲ್ಲ, ಪ್ರತಿ ಹುಣ್ಣಿಮೆಗೂ ನಾವು ಲೈವ್ ಆಗಿ ಬರ್ತೀವಿ, ವಿಚಾರಗಳನ್ನು ತಿಳಿಸ್ಕೊಡ್ತೀವಿ. ಈ ಹುಣ್ಣಿಮೆಗೆ ಹೇಗೆ ಮಿಸ್ ಮಾಡೋಕ್ಕೆ ಸಾಧ್ಯ? ರಾತ್ರಿ ಎಂಟು ಗಂಟೆಗೆ ಲೈವ್ ಆಗಿ ಚಂದ್ರಗ್ರಹಣದ್ದೇ ವಿಶೇಷವಾದ ಧ್ಯಾನವನ್ನು ತುಂಬ ಇಂಟೆನ್ಸ್ ಲೈವ್ ಮೆಡಿಟೇಷನ್ ಸೆಷನ್ನ ಮಾಡಿಸ್ತಾ ಇದ್ದೀವಿ. ಅದನ್ನು ನೀವು ಲೈವ್ ಆಗಿ ಅಟೆಂಡ್ ಮಾಡಿ. ಇನ್ಫ್ಯಾಕ್ಟ್ ಆ ಧ್ಯಾನದ ಭಾಗನ ಮಾತ್ರ ನಾನು ಮತ್ತೊಮ್ಮೆ ಗ್ರಹಣದ ಶುರುವಿನಲ್ಲಿ, ಮಧ್ಯಭಾಗದಲ್ಲಿ ಮತ್ತು ಗ್ರಹಣ ಬಿಡಬೇಕಾದ್ರೆ ಮತ್ತೆ ಮತ್ತೆ ಅದನ್ನು ರಿಪೀಟ್ ಮಾಡೋಕ್ಕೆ ಹೇಳಿದ್ದೀನಿ. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನೋಟಿಫಿಕೇಷನ್ ಬರುತ್ತೆ. ಆ ಟೈಮಲ್ಲಿ ಸಾವಿರಾರು ಜನದ ಜೊತೆಯಲ್ಲಿ ನೀವು ಧ್ಯಾನ ಮಾಡ್ಬೋದಾಗಿದೆ. ನೋಡಿ, ಒಬ್ಬರೇ ಕೂತು ಗ್ರಹಣದಲ್ಲಿ ಧ್ಯಾನ ಮಾಡಿದ್ರೇ ಅದು ಎಷ್ಟು ಒಂದು ಲಾಭ ಸಿಗತ್ತೆ. ಅಂಥದ್ರಲ್ಲಿ ಸಾವಿರಾರು ಜನ, ಇನ್ಫ್ಯಾಕ್ಟ್ ಲಾಸ್ಟ್ ಮಂತಲ್ಲಿ ಆಲ್ಮೋಸ್ಟ್ ನಿಯರಿಂಗ್ ಇಪ್ಪತ್ತು ಸಾವಿರ ಜನ ಒಂದೇ ಸತಿಯಲ್ಲಿ ನಾವು ಧ್ಯಾನ ಮಾಡಿದ್ದೀವಿ ಒಂದೇ ವಿಷಯದ ಮೇಲೆ ಅಂದರೆ ಎಂಥ ಒಂದು ಪ್ರಕೃತಿಯ ವರ ಇದು. ಅದರಿಂದ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮ್ಗೆ ಈ ಥರದ ಗೋಲ್ಡನ್ ಆಪರ್ಚುನಿಟಿಗಳು ಖಂಡಿತ ಸಿಗತ್ತೆ. ನಾವೆಲ್ಲರೂ ಜೊತೆಯಲ್ಲಿ ಸೇರಿ ಆ ಒಂದು ಅಪ್ಲಿಫ್ಟ್ಮೆಂಟನ್ನು ಎಂಜಾಯ್ ಮಾಡಬಹುದು. ಗ್ರಹಣದ ಸಂದರ್ಭದಲ್ಲಿ ನಾವು ಸ್ಪಿರಿಚುವಲ್ ಗೈಡ್ಸ್ ಜೊತೆಯಲ್ಲಿ, ಒಂದು ಟೀಚರ್ ಜೊತೆಯಲ್ಲಿ, ಒಂದು ಸತ್ಸಂಗದಲ್ಲಿ ಇರೋದು ನಿಜವಾಗ್ಲೂ ಇದೊಂದು ಪೂರ್ವ ನಿರ್ಧಾರಿತ ಘಟನೆ ಏನೋ, ನನ್ನ ಆತ್ಮ ಇದ್ರ ಲಾಭವನ್ನು ಸಂಪೂರ್ಣವಾಗಿ ಈ ಸಂದರ್ಭದಲ್ಲಿ ಹೀರ್ಕೊಳ್ತಾ ಇದೆಯೇನೋ ಅನ್ನೋಷ್ಟು ಆನಂದ ಪರಮಾನಂದ ಇದರಲ್ಲಿ ಸಿಗತ್ತೆ. So thank you so much. ನೀವೆಲ್ಲರೂ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಇದನ್ನು ಲಾಭವನ್ನು ಪಡ್ಕೊಳ್ತಾ ಇದ್ದೀರಾ ಅಂತ ನಂಬಿದ್ದೀನಿ. ಆ್ಯಂಡ್ ಎಸ್, ನಿಮ್ಮ ಆಪ್ತರಲ್ಲಿ ಈ ವಿಡಿಯೋನ ಶೇರ್ ಮಾಡ್ಕೊಳ್ಬೇಕು. ಯಾಕಂದರೆ ನಾವೆಲ್ಲರೂ ಸಾಮೂಹಿಕವಾಗಿ ಎಷ್ಟು ಹೆಚ್ಚು ಜನ ಇದರಲ್ಲಿ ಆಧ್ಯಾತ್ಮಿಕವಾಗಿ ಇನ್ವಾಲ್ವ್ ಆಗ್ತೀವೋ ನಮಗೂ ಅಷ್ಟೇ ಲಾಭ ಅಲ್ವಾ? ನಮಗೆ ನಾವೊಬ್ಬರೇ ಅಂತಂದರೆ ನಮ್ಗೆ ಅಷ್ಟೇ ಕಮ್ಮಿ ಲಾಭ, ನಮ್ಮ ಜೊತೆಯಲ್ಲಿ ತುಂಬ ಜನ ಅಂದಾಗ ಅಷ್ಟೇ ಹೆಚ್ಚು ಲಾಭ ಸಿಗುತ್ತೆ. ಅದರಿಂದ ಎಲ್ಲರಲ್ಲೂ ಹಂಚ್ಕೊಳ್ಳಿ ಇದನ್ನು. And whether you look it from the angle of science or spirituality, do not forget to make use of it energetically. ಮುಂದಿನ ಬಾರಿ ಇನ್ನೊಂದು ವಿಶೇಷವಾದ ಸಂಚಿಕೆ ಜೊತೆ ಭೇಟಿ ಆಗ್ತೀನಿ. ಈ ಥರ ಗ್ರಹಣದ ಸಂದರ್ಭದಲ್ಲಿ ವಿಶೇಷವಾದ ಸನ್ನಿವೇಶಗಳಲ್ಲಿ ನಮಗೆ ಕಲ್ತು ಪ್ರಾಕ್ಟೀಸ್ ಮಾಡೋಕ್ಕೆ ಕೆಲವು ವಿದ್ಯೆಗಳು ಕಲ್ತಿರಬೇಕು ರೀ. ಅದಕ್ಕೆ twenty one days manifestation magic program ಅನ್ನುವಂಥ ಪ್ರೋಗ್ರಾಮ್ ಬರ್ತಾನೇ ಇದೆ. ನೆಕ್ಸ್ಟು ಇನ್ನೇನು ಕೆಲವು ದಿನಗಳಲ್ಲಿ ಇನ್ನೊಂದು ಬ್ಯಾಚ್ ಸ್ಟಾರ್ಟ್ ಆಗುತ್ತೆ, ಅದನ್ನಾದರೂ ನೀವು ಅಟೆಂಡ್ ಮಾಡಬಹುದು. ಇಲ್ಲ ನಮ್ಮ Subconscious Mind ವೆಬಿನಾರ್ ಅಟೆಂಡ್ ಮಾಡಬಹುದು, ಅಥವಾ ನಮ್ಮ ಬೇರೆ ಬೇರೆ ಕಾರ್ಯಕ್ರಮಗಳು. ಇನ್ನೇನು ನವರಾತ್ರಿಯಲ್ಲಿ ನವರಾತ್ರಿ ಲೈವ್ ಆಗಿ ಒಂಬತ್ತು ದಿನದ ಕಾರ್ಯಕ್ರಮ ಮಾಡ್ತೀವಿ, ಅದಕ್ಕೂ ನೀವು ಎನ್ರೋಲ್ ಮಾಡ್ಕೊಳ್ಬಹುದು. ಎಲ್ಲ ಲಾಭವನ್ನು ಪಡೆದರೆ ಈ ಥರದ ಸಂದರ್ಭದಲ್ಲಿ ಅದನ್ನು ನಾವು ಅನುಭವಿಸೋಕೆ ಸುಲಭ ಆಗುತ್ತೆ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಶೇಷವಾದ ಸಂಚಿಕೆ ಜೊತೆ. ಗ್ರಹಣದ ಸಂದರ್ಭವನ್ನು ಸೂಕ್ಷ್ಮವಾಗಿ ಮತ್ತು ಅತ್ಯಂತ ಲಾಭದಾಯಕವಾಗಿ ಉಪಯೋಗಿಸ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. Thank you so much for watching. ನಮಸ್ಕಾರ.